ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my new vlog. So ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ನ ಒತ್ತಿ. ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಸೊ ಬನ್ನಿ. ಸೊ ಇವತ್ತು ನಿನ್ನೆ ಎಲ್ಲ ಅಡಿಕೆ ಸುಲಿದು ಮುಗೀತು, ಇವತ್ತೆಲ್ಲ ಕ್ಲೀನ್ ಮಾಡಿದ್ವಿ ಬೆಳಿಗ್ಗೆ. ಸೊ ಹಾಗೆ ಮಧ್ಯಾಹ್ನ ಮೇಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅಡಿಕೆ ಪೊಳ್ಳಡಿಕೆ ಸಿಗತ್ತಲ್ಲ, ಅದನ್ನು ಪೂರ್ತಿಯಾಗಿ ಅಮ್ಮ ಹೆಕ್ಕಿದ್ಲು. ಇಷ್ಟನ ಅಂದರೆ ಅರ್ಧದಷ್ಟಲ್ಲ, ಈ ಕಡೆ ಇರೋದಷ್ಟೇ, ಅರ್ಧದಷ್ಟದು ತೋಟದಲ್ಲೇ ಎಷ್ಟು ಸಪ್ರೇಟ್ ಮಾಡಿರೋದು. ಹಾಗೆ ಅಡಿಕೆನೆಲ್ಲ ಕೂಡ ಇಲ್ಲಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಸೊ ಹಾಗೆ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡೋ ತನಕ ಸಾಕಾಗೋಯಿತು. ಸಿಪ್ಪೆನೆಲ್ಲ ತೆಗೆದು ಮತ್ತು ಬಿಸ್ಲಿಗೆ ಹಾಕೋದು. ಬಿಸಿಲು ಕೂಡ ಅಷ್ಟೊಂದು ಬರ್ತಾಯಿಲ್ಲ, ಬೆಳಿಗ್ಗೆ ಒಂದು ಸ್ವಲ್ಪ ಇತ್ತು, ಇವಾಗ ಮಧ್ಯಾಹ್ನ ಮೇಲೆ ಫುಲ್ ಮೋಡನೇ ಇದೆ. ಸೊ ಅಡಿಕೆ ಒಣಸೋದು ಹೇಗೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಸ್ವಲ್ಪ ಬೂರ್ಸೆಲ್ಲ ಮಂದಿರ್ ಬರುತ್ತೆ ಅಥವಾ ಬಂದರೆ ಏನೋ ಕಷ್ಟ ಆಗತ್ತೆ ಅಂತ ಹೇಳಿ. ಹಾಗೆ ಅಡಿಕೆ ತೆಗಿಬೇಕಿದ್ರೆ ಕಾಳು ಮೆಣಸು ಇಷ್ಟನ್ನು ಸಿಕ್ಕಿತ್ತು. ಅಂದರೆ ಬೀಳತ್ತಲ್ಲ ಕೊನೆ ಬರಬೇಕಿದ್ರೆ ಹಗ್ಗದಿಂದ ತಾಗಿ ಅಥವಾ ಸಾಂಗೆ ಬೀಳಬೇಕಿದ್ರೆ ಅಥವಾ ಹೀಗೆ ಅಂತ ಹೇಳಿ ಇಷ್ಟನ್ನು ಸಿಕ್ಕಿತ್ತು. ಅದನ್ನೆಲ್ಲ ಇವತ್ತು ಬೆಳಿಗ್ಗೆ ಹಾಗೆ ಕೊಟ್ಟೊಳಗೆ ಹಾಕಿ ಇಟ್ಟಿದ್ರಾಗಿತ್ತು. ಬೆಳಿಗ್ಗೆ ಕ್ಲೀನ್ ಮಾಡಿ ಇಲ್ಲಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಹಾಗೆ ಕೆಂಪಡಿಕೆಯಲ್ಲಿರುವಂತಹ ಪೊಳ್ಳಡಿಕೆ ಇರುತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿದ್ರು ಅಮ್ಮ. ಹಾಗೆ ಈಗ ಅಡಿಕೆ ಇದು ಕೊನೆ ಇದೆಯಲ್ಲ, ಅದನ್ನು ಅಡಿಕೆನ ಇದು ಸಪ್ರೇಟ್ ಮಾಡಬೇಕು. ಹಾಗೆ ನಮ್ಮ ಹಂಡಿನೂ ಕೂಡ ಪಾಪ ಆಗಿದ್ದಾನೆ ಇವತ್ತಿಗೆ ರೆಸ್ಟ್ ಅವನಿಗೆ. ಇನ್ನು 3 ದಿನ ಕಂಟಿನ್ಯೂಸ್ ಬೆಂಕಿ ಮಾಡಿದ್ದು ಬೇಯಿಸೋದು, ಬೆಂಕಿ ಮಾಡಿದ್ದು ಬೇಯಿಸೋದು ಹಾಗೆ ಇದೆ. ತೊಗರಿ ಇನ್ನೂ ಖಾಲಿ ಮಾಡಿಲ್ಲ, ಹಂಡೆ ಒಳಗೆ ಹಾಗೇ ಇದೆ. ಫುಲ್ ತೊಗರನ್ನು ಈ ಸಲ ದಪ್ಪ ಮಾಡೋದಿಲ್ಲ ನಾವು, ಹಾಗೇ ಸೇಲ್ ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಅಂಗಳದಲ್ಲಿ ಎಲ್ಲೋ ಇಡಬೇಕಾಗತ್ತೆ, ಇಡೋಕ್ಕೆ ವ್ಯವಸ್ಥೆ ಮಾಡಬೇಕು. ನೆಕ್ಸ್ಟ್ ದನಗಳಿಗೆಲ್ಲ ಹೊಕ್ಕಿದ್ರೆ ಅದನ್ನು ಕುಡಿದ್ರೆ ಅದು ಸಾಯತ್ತೆ, ತುಂಬ ತೊಂದರೆ ಇರುತ್ತೆ. ಹಾಗಾಗಿ ಬೇಡ, ಹಾಗೇ ಸೇಲ್ ಮಾಡಿಬಿಡುವ ಅಂತೇಳಿ ಅಂದ್ಕೊಂಡಿದ್ವಿ. ಹಾಗೆ ಅಲ್ಲಿ ಕೂಡ ಡ್ರಮ್ ಒಳಗೆ ಹಾಕಿ ಇಟ್ಕೊಂಡಿದ್ದೀವಿ ತೊಗರನ್ನು. ದಪ್ಪ ಮಾಡಿ ಕೊಡೋಕ್ಕಿಂತ ಮುಂಚೆ ದಪ್ಪ ಮಾಡಬೇಕು ಅಂದರೂ ಇಲ್ಲ ಅಂತಂದರೂ ಒಂದು ತಿಂಗಳ ನಾವು ಬಿಸಿಲಿಗೆ ಇಡಬೇಕು, ಅದನ್ನೇ ಜೋಪಾನವಾಗಿಡಬೇಕು. ಎಲ್ಲಾದರೂ ಆ ಕಡೆ ಈ ಕಡೆ ಆಗಿ ವಾಲಿ ಬಿದ್ದರೆ ಮುಗೀತು ಅಂತ ಹೇಳಿ. ಈ ಥರ ನೊರೆ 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 ಬಂದ್ಕೊಂಡಿದೆ. ಇಷ್ಟೊಂದೊಂದು ಮುಕ್ಕಾಲು ಫುಲ್ ಇಲ್ಲ, ಅರ್ಧಕ್ಕಿಂತ ಹೆಚ್ಚಿದೆ, ಮುಕ್ಕಾಲು ಪೂರ್ತಿ ಇಲ್ಲ. ಸೊ ಅಷ್ಟನ್ನು ತೊಗರು ಇದೆ. ಸೊ ಇವಾಗ ನಾನು ಕೆಂಪಡಿಕೆನ ಬಿಡಿಸ್ಬೇಕು. ಅಪ್ಪ ಆಲ್ರೆಡಿ ಬಿಡಿಸ್ತಾ ಇದ್ದಾರೆ. ಸೊ ಈಗ ನಾನು ಕೂಡ ಜಾಯಿನ್ ಆಗಿ ಅಡಿಕೆನ ಕೆಂಪಡಿಕೆನ ಬಿಡಿಸಿ ನಾಳೆ ತಗಡನ್ನೆಲ್ಲ ತೆಗೆದು ಮೇಲ್ಗಡೆ ಒಣಸ್ಲಿಕ್ಕೆ ಹಾಕಬೇಕು. ಸೊ ಹಾಗೆ ಅಡಿಕೆನ ಸುಲಿತಿರ್ಬೇಕಿದ್ರೆ ಸುಲಿಲಿಕ್ಕೆ ಬರ್ದೇ ಇರುವಂಥದ್ದು ಇಷ್ಟನ್ನು ಸಿಕ್ಕಿದೆ. ಈ ಥರ ಕೊಚ್ಚೆ ಹೊಡೆದು ಸಿಪ್ಪೆ ತೆಗಿಲಿಕ್ಕೆ ಆಗದೇ ಇರುವಂಥದ್ದು, ಗೊತ್ತಾಗೋದಿಲ್ಲ ಅದು ಈ ಸುಲಿಲಿಕ್ಕೆ ಬರುತ್ತಾ ಇಲ್ವ ಅಂತೇಳಿ. ನೋಡ್ಲಿಕ್ಕೆ ಗ್ರೀನ್ ಕಲರಲ್ಲೇ ಇದೆ, ಆದರೆ ಸುಲಿಲಿಕ್ಕೆ ಬರೋದಿಲ್ಲ. ಸೊ ಹಾಗೆ ಇಲ್ಲಿ ಈಗ ಅಡಿಕೆನ ಪೂರ್ತಿ ಜಪ್ಪಿ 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 ಪೂರ್ತಿ ತೆರೆ ಅಡಿಕೆ ಮಾಡಿ ಮೇಲ್ಗಡೆ ತಗಡನ್ನೆಲ್ಲ ಏನೂ ತೆಗ್ದಿಲ್ಲ, ಹಾಗೇ ಇದೆ. ಅದನ್ನು ತೆಗೆದು ಇದನ್ನು ಮೇಲ್ಗಡೆ ಏರಿಸಿ ಮೇಲ್ಗಡೆ ಅಡಿಕೆನ ಹಾಕಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ. ಸೊ ಬನ್ನಿ ಅಡಿಕೆನ ಜಪ್ಪುವ. So let's go. ರಾತ್ರಿ ಮಳೆ ಬೀಳತ್ತೆ ಅಂತೇಳಿ ಫುಲ್ ಅಡಿಕೆನ ಹೀಗೆ ಮುಚ್ಚಿಟ್ಟಿದ್ವಿ. ಫುಲ್ ಅಂದರೆ ಫುಲ್ ಮೋಡಾಗೋಗಿತ್ತು. ಮಲ್ಕೊಂಡ್ಮೇಲೆ ಮಳೆ ಬಿದ್ದರೂ ಚಿಕ್ಕ ಮಳೆ ಬಂದರೆ ಗೊತ್ತಾಗೋದಿಲ್ಲ. ಮತ್ತು ಆಲ್ರೆಡಿ 3-4 ದಿನ ಆಯಿತು ನಿದ್ರೆಗೆಡ್ತಾ ಇದ್ದೀವಿ ಎಲ್ಲರೂ. ಇವತ್ತು 12 ಗಂಟೆ ರಾತ್ರಿ ತನಕ ಸೋಲಿದ್ವಿ. ಅಷ್ಟು ತನಕ ಮಳೆ ಬಂದಿಲ್ಲ. ಸೊಲಿತಾ ಇರಬೇಕಾದ್ರೆ ನೋಡ್ತಾ ಇದ್ವಿ. ನೆಕ್ಸ್ಟ್ ಮಲ್ಕೊಳ್ಬೇಕಿದ್ರೆ ಫುಲ್ ತಾಡ್ಪಾಲ್ ಹಾಕಿ ಮುಚ್ಚಿದ್ವಿ. ಅಡಿಕೆನ ತುಂಬ ಒಳಗಡೆ ಇಡಬೇಕು ಅಂತ ಮಾಡಿದ್ವಿ. ಸುಮ್ಮನೆ ಮತ್ತೆ ಇವತ್ತು ಬೆಳಿಗ್ಗೆ ಮತ್ತೆ ಹೊರಗಡೆ ತಂದಿಡಬೇಕು ಅಂತೇಳಿ ಫುಲ್ ತಾಡ್ಪಾಲ್ ಹಾಕಿ ಹೀಗೆ ಮುಚ್ಚಿಟ್ಟಿದ್ವಿ ಒಂದು 12:30 ಟೈಮಿಗೆ. ಸೊ ಮಳೆ ಬಂದಿಲ್ಲ. ಇವತ್ತು ಬೆಳಗ್ಗೆನೇ ಬಿಸಿಲು ಬಂದಿದೆಯಪ್ಪ. ಸೊ ಏ ಅಪ್ಪ ಹೀಗೆ ಆಗಿ ಬಿಸಿಲು ಬಂದರೆ ಸಾಕಾಗಿತ್ತು. ಈಗ ಮಾಡ್ಕೊಂಡಿದ್ದೀವಿ ಮಳೆ ಕಾಲದಲ್ಲಿ ವ್ಯಾಪಾರ ನೋಡಿ ನಮ್ಮದು ಹೇಗಿದೆ ಅಂತ ಹೇಳಿ. ಅಡಿಕೆ ಎಲ್ಲ ಸುಲಿದು ಮುಗಿಸಿದ್ದಕ್ಕೆ ಇವತ್ತು ಬಿಸಿಲು ಅಂಗ್ಳದಲ್ಲಿ ಬಂದರು ಅಡಿಕೆ ಸಿಪ್ಪೆ ಕ್ಲೀನ್ ಮಾಡೋಕೆ ಹೋಗಿಲ್ಲ. ಇವತ್ತು ಆರಾಮ್ ಮಾಡ್ಬೋದು ಅಂತೇಳಿ ಬೆಳಿಗ್ಗೆ ಎದ್ದಿದ್ದೆ ಲೇಟಾಗಿ ಫುಲ್ಲಾಗಿ ಅಡಿಕೆನ ಸುಲಿದು ಮುಗಿಸಿದ್ವಿ. 12 ಗಂಟೆ ಆಯಿತು. ಹಾಗೆ ಇವತ್ತು ಎಲ್ಲ ಕ್ಲೀನ್ ಮಾಡೋದು, ಹಾಗೆ ಕೆಂಪಡಿಕೆ ಇದೆಯಲ್ಲ ಅದನ್ನು ಬಿಡಿಸೋದು, ಹಾಗೆ ಅಟ್ಟದ ಮೇಲಿಂದ ತಗಡೆಲ್ಲ ಏನೂ ತೆಗ್ದಾಗಿಲ್ಲ, ಅದನ್ನೆಲ್ಲ ತೆಗೆದು ಸರಿ ಮಾಡಿ ಈ ಕೆಂಪಡಿಕೆ ಅಷ್ಟು ಕೂಡ ಮೇಲ್ಗಡೆ ಹಾಕೋದು, ಅದಷ್ಟು ಕೂಡ ಇವತ್ತೇ ಬಿಡಿಸ್ಬೇಕು. ಸೊ ನೋಡಬೇಕು ಇವತ್ತು ಏನೇನಾಗತ್ತೆ ಅಂತ ಹೇಳಿ. ಈಗ ಸ್ವಲ್ಪ ಅಡಿಕೆ ಬೇಯಿಸೋದುಂಟು, ಮತ್ತು ಅಷ್ಟು ಅಡಿಕೆ ಬೇಯಿಸಿದ್ದನ್ನು ಒಣಸ್ಲಿಕ್ಕೆ ಹಾಕಬೇಕು, ಮತ್ತು ಇದನ್ನು ಕ್ಲೀನ್ ಮಾಡಬೇಕು. ಪೂರ್ತಿಯಾಗಿ ಗುಡಿಸಿ ಧೂಳೆಲ್ಲ ಇವತ್ತೇ ಗುಡಿಸ್ಬೇಕು. ಸೊ ಇವತ್ತೇ ಇಷ್ಟೆಲ್ಲ ಕೆಲಸ ಇರುತ್ತೆ. ಅಡಿಕೆ ಸುಲಿದು ಮುಗೀತು ಅಂದರೆ ನನ್ನ ಕೆಲಸ ಪೆಂಡಿಂಗ್ ಇದ್ದೇ ಇರುತ್ತೆ. ಹಾಗೆ ಈ ಕೊನೆನ ನಮ್ಮಪ್ಪ ಗೇಟಿಗೆ ತಂದು ಇಟ್ಟಿದ್ದಾರೆ. ಯಾಕೆ ಗೊತ್ತುಂಟಾ? ಎಷ್ಟು ದೊಡ್ಡ ಅಡಿಕೆ ಅಂತಂದರೆ ಸೊಲಿದ್ರೆ ಒಳಗಡೆ ಸಾಸಿವೆ ಕಾಳಷ್ಟು ಇರತ್ತೆ, ಅಷ್ಟು ದೊಡ್ಡ ಅಡಿಕೆ. ಹಾಗಾಗಿ ಇಲ್ಲಿಗೆ ತಂದಿಟ್ಟಿದ್ದಾರೆ. ತೋಟದಲ್ಲಂತೂ ಈ ಥರದ್ದು ಒಂದು 10 ಕೊನೆ ಇತ್ತು ಅನಿಸುತ್ತೆ, ಅದನ್ನು ಅಲ್ಲೇ ಇಟ್ಟಿದ್ವಿ. ಇದಕ್ಕೊಂದು 10 ಅಡಿಕೆನ ದೊಡ್ಡದಿತ್ತು, ಹಾಗೆ ಮನೆ ತಂದ್ವಿ. ದೊಡ್ಡಿರುವಂಥ ಅಡಿಕೆನ ತೆಗೆದ್ಬಿಟ್ಟು ಇಲ್ಲಿ ನಮ್ಮಪ್ಪ ಗೇಟಿಗೆ ತಂದು ಹಚ್ಚಿಟ್ಟಿದ್ದಾರೆ. ಏನು ಮಾಡೋದು ಹೇಳಿ, ಈ ಥರದ ಅಡಿಕೆ ಅಂದರೆ ಮರಕ್ಕೆ ಆಗತ್ತೆ ಅದು. ಮರಕ್ಕೆ ಒಂದೊಂದು ಮರಕ್ಕೆ ಈ ಥರ ಆಗಿ ಇಷ್ಟೇ ಚಿಕ್ಕದಿರೋ ಒಳಗಡೆ ಏನೂ ಇರೋದಿಲ್ಲ, ಒಂದು ಸಾಸಿವೆ ಕಾಳಷ್ಟು ಚಿಕ್ಕ ಅಡಿಕೆ ಇರುತ್ತೆ. ಅದನ್ನು ಸುಲಿಯೋಕ್ಕೂ ಆಗೋದಿಲ್ಲ, ಬಿಡೋಕ್ಕೂ ಆಗೋದಿಲ್ಲ. ನಾವು ಮಷಿನೇ ಹಾಕಿದ್ವಿ. ಮಷಿನೇ ಹಾಕಿದ್ರೆ ಇದು ಅಡಿಕೆ ಸುಲಿಯೋಕ್ಕಿಂತ ಮುಂಚೆನೇ ಡೈರೆಕ್ಟಾಗಿ ಮತ್ತು ರಿಟರ್ನ್ ನಮಗೆ ಹಾಗೆ ಬರುತ್ತೆ, ಮತ್ತು ನಮಗೆ ಕೈಯಿಂದ ಕೆಲಸ ಆಗುತ್ತೆ. ಸೊ ಹಾಗಾಗಿ ಆ ಥರ ಅಡಿಕೆ ಹಾಕ್ತಾನೆ ಇಲ್ಲ, ಸಪ್ರೇಟಾಗಿ ತೆಗಿತಾ ಇದ್ದೀವಿ. ನಮ್ಮ ಗೊಬ್ಬರ ಗುಂಡಿಗೆ ಈ ಥರ ಅವಸ್ಥೆ ಆಗಿದೆ, ಫುಲ್ ಹೈಟ್ ಹೋಗಿದೆ. ಇದು ಗೊಬ್ಬರನ ತೆಗಿಬೇಕು. ಅದಕ್ಕಿಂತ ಮುಂಚೆ ಅಡಿಕೆದೆಲ್ಲ ಕೆಲಸ ಮುಗಿಸಿ ನೆಕ್ಸ್ಟ್ ಗೊಬ್ಬರನ ತೆಗಿಬೇಕು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಮನೆ ಹತ್ರ ಇರುವಂಥ ಅಡಿಕೆ ಮರಕ್ಕೆ ಮತ್ತು ತೆಂಗಿನ ಮರಕ್ಕೆ ಹಾಕಬೇಕು. ಸೊ ಅದಕ್ಕಿಂತ ಮುಂಚೆ ಅಡಿಕೆ ಅದೆಲ್ಲ ಮುಗಿಸ್ಬೇಕು. ಈಗ ಕೆಂಪಡಿಕೆ ಒಣಸ್ಲಿಕ್ಕೆ ಹಾಕಿದ್ರೆ ಮುಗಿಯುತ್ತೆ. ನೆಕ್ಸ್ಟ್ ಮನೆ ಹತ್ರ ಇರುವಂಥ ತೋಟದ ಅಡಿಕೆ ಸಂಕ್ರಾಂತಿ ನೆಕ್ಸ್ಟ್ ಅಡಿಕೆನ ತೆಗೆಯೋದು. ನಮ್ಮ ಗೊಬ್ಬರ ಗುಂಡಿ ಫುಲ್ಲಾಗಿಬಿಟ್ಟಿದೆ. ಅಯ್ಯೋ ದೇವ್ರೆ, ಅದನ್ನು ಗೊಬ್ಬರ ಖಾಲಿ ಮಾಡಬೇಕು ಹೋಗಿತ್ತು. ಇದಕ್ಕಿಂತ ಮುಂಚೆನೆಯ ನಮಗೆ ಟೈಮ್ ಸಿಗದೆ ಹೀಗೆ ಆಗಿದೆ. ಈಗ ಅಡಿಕೆನ ಜಬ್ಬಬೇಕು ದೇವ್ರೆ, ದೊಡ್ಡ ದೊಡ್ಡ ಕೊನೆ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಜಬ್ಬಬೇಕು. ಅಲ್ಲಿ ನಮ್ಮಪ್ಪ ಕೆಲಸ ಮಾಡ್ತಾ ಇದ್ದಾರೆ, ನಾನು ನೋಡಿದ್ರೆ ಇನ್ನೂ ಹೀಗೆ ಇದ್ದೀನಿ. ಸುಮಾರು 4 ಗಂಟೆ ಆಗಿದೆ. ಸಾಲೂನು ಇದ್ದಾನೆ, ಪಿಂಕಿನೂ ಇದ್ದಾಳೆ. ಪಿಂಕಿ ಅಂತೂ ಬಿಡಿ, ಹಗಲು ರಾತ್ರಿ ಮಲ್ಕೊಳ್ಳೋದೊಂದೇ ಗೊತ್ತುಂಟು, ಮತ್ತು ತಿಂಡಿ ತಿನ್ನೋದೊಂದೇ ಗೊತ್ತುಂಟು, ಅಷ್ಟೇ ಪಿಂಕಿ ಗೊತ್ತಿರೋದು. ಅಲ್ಲನೇ ಪಿಂಕಿ ಪಿಂಕಿ ಗೊತ್ತಿರೋದು ಅಷ್ಟೇ ಅಲ್ಲನೇ, ಬರೀ ತಿಂಡಿ ತಿನ್ನೋದು, ತಿಂಡಿ ತಿನ್ನೋದು, ತಿಂಡಿ ತಿನ್ನೋದು, ತಿಂಡಿ ತಿನ್ನೋದು. ಸೊ ಜಿಂಗಿನ್ನೆಲ್ಲ ಡೈರೆಕ್ಟಾಗಿ ಗಾಡಿ ಮೇಲೆ ಹಾಕ್ತಾ ಇದ್ದಾರೆ, ಅರ್ಧ ಲೋಡು ಇನ್ನು ಕೆಳಗಡೆ ಹಾಕಿದ್ದಾರೆ. ಗಾಡಿಯಲ್ಲಿ ಹಾಕಿದ್ರೆ ಎಲ್ಲೆಲ್ಲೋ ಬೀಳತ್ತೆ ಹೇಳಿ ಅನಿಸುತ್ತೆ. ಸೊ ಈಗ ನಾನು ಕೂಡ ಜಾಯಿನ್ ಆಗ್ತೀನಿ ಇದನ್ನು ಜಪ್ಪಕ್ಕೆ. ಸೊ ಬನ್ನಿ ಕೆಲಸ ಮಾಡುವ, ಇನ್ನೇನು ಮಾಡೋದು, ನಮ್ಮನೆ ಕೆಲಸನ ಬೇಗ ಮುಗಿಸ್ಕೊಂಡ್ರೆ ನಮಗೇ ಆಗೋದು. ಸೊ ಇಲ್ಲಷ್ಟು ಕ್ಲೀನ್ ಮಾಡಿದ್ವಿ, ಫುಲ್ ಗಲೀಜು, ಗೋಣಿ ಚೀಲ, ಪ್ಲಾಸ್ಟಿಕ್ ಚೀಲ ಮತ್ತು ಬುಟ್ಟಿ, ಅದು ಮೆಟ್ಕತ್ತಿ ಎಲ್ಲ ಸೈಡಿಗೆ ಎತ್ತಾಕ್ಬಿಟ್ಟಿದ್ವಿ. ಮತ್ತು ಮಧ್ಯೆ ಮಧ್ಯೆ ಇದ್ದರೆ ನಮಗೆ ತೊಂದರೆ, ಮತ್ತು ಮೆಟ್ಟಕತ್ತಿ ಎಲ್ಲ ಮಧ್ಯೆ ಇಟ್ಟರೆ ನಾವೇ ಕೈ ಕಾಲಿಗೆ ತಾಕ್ಸ್ಕೊತೀವಿ, ಈಗ ನಾವು ಇದು ಆಗುತ್ತೀವಿ ಹಾಗೆ ಹೀಗೆ ಅಂತ ಹೇಳಿ ಪೂರ್ತಿಯಾಗಿ ಬೆಳಿಗ್ಗೆ ಕ್ಲೀನ್ ಮಾಡಬೇಕಿದ್ರೆ ಅದನ್ನೆಲ್ಲ ಸೈಡಿಗೆ ಆಲ್ರೆಡಿ ಎತ್ತಿಬಿಟ್ಟಿದ್ವಿ. ಅದಕ್ಕಾಗಿ ಬೆಳಿಗ್ಗೆ ಅಷ್ಟೊಂದು ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬಿಸಿಲು ಒಂದೊಂದು ಸತಿ ಬರೋದು ಹೋಗೋದು ಹೀಗಾಗ್ತಾ ಇದೆ. ಸೊ ಈಗ ನಾನು ಅಡಿಕೆ ಬಿಡ್ಸೋಕೆ ಹೋಗಿಲ್ಲ ಅಂದರೆ ಅಪ್ಪ ನನಗೆ ಹಿಡ್ಕೊಂಡು ಹೊಡಿತಾರೆ. ಅಪ್ಪ ಆಲ್ರೆಡಿ ಮಾಡ್ತಾ ಇದ್ದಾರೆ ಕೆಲಸ. ಇಷ್ಟು ಕೂಡ ಮುಗೀತು ಬಿಡಿಸಿ, ಇಷ್ಟನ್ನು ರಾಶಿ ಮಾಡಿ ಇಟ್ಟಿದ್ದೀವಿ. ಈಗ ಜಿಂಗು ಗಾಡಿಯಲ್ಲಿ ಹಾಕಿ ತಗೊಂಡೋಗಬೇಕು. ಇಷ್ಟು ದೇವ್ರೆ ಸಾಕಾಯಿತು ಜಪ್ಪಿ ಜಪ್ಪಿ, ಆ ಎರಡು ಕೊಟ್ಟೆಯ ಮೇಲೆ ಇಟ್ಕೊಂಡು ಜಪ್ಪಿದ್ದು ಇಷ್ಟನ್ನು ರಾಶಿ ಬಿತ್ತು. ಇದರಲ್ಲಿ ಅಡಿಕೆ ಕೊನೆಯಲ್ಲಿ ಅಷ್ಟೊಂದು ಪೊಳ್ಳು ಅಡಿಕೆ ಇರಲಿಲ್ಲ. ಈಗ ಅಷ್ಟನ್ನು ಕೂಡ ತುಂಬಿಸಿ ಮೇಲ್ಗಡೆ ಹಾಕೋದು ಅದು ನಾಳೆ. ಈ ಜಿಂಗನ್ನೆಲ್ಲ ಈಗ ಗೊಬ್ಬರ ಗುಂಡಿಗೆ ಹೋಗಿ ಹಾಕಬೇಕು. ಪಿಂಟು ಬಂದಿದ್ದಾನೆ ಅಪರೂಪಕ್ಕೆ, ತಿನ್ನಕ್ಕೊಂದು ಬರ್ತಾನೆ, ಹಾಗೆ ಹೋಗ್ತಾನೆ. ಅಲ್ಲನ ಪಿಂಟು, ಅಲ್ಲನ ಪಿಂಟು. ಜಿಂಗನ್ನ ಗಾಡಿ ಮೇಲೆ ತುಂಬಿಸಿ ಹೊತ್ತಾಕುವ ಕೆಲಸ ನಮಗೆ ಬಂದಿದೆ. ಏನು ಮಾಡೋದು, ಇದು ನಮಗೆ ಬೇಡ ಆಗಿರೋ ಕೆಲಸ ಆಗಿತ್ತು. ಯಾಕೆಂದರೆ ಈ ಜಿಂಗದ ಕೈಗೆಲ್ಲ ತಾಗಿದ್ರೆ ಬರ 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 ಬೀಳತ್ತೆ. ಆದರೂ ನಮ್ಮಪ್ಪ ನಮಗೆ ಹೇಳ್ತಾನೆ, ಈ ಗಾಡಿಯಲ್ಲಿ 4 ಜಿಂಗ್ ಹಿಡಿಯತ್ತೆ, ಅದನ್ನು ಫುಲ್ ಲೋಡ್ ಮಾಡಿದ್ರೆ ಒಂದು ದೊಡ್ಡ ಗೋಪುರ ಆಗಿ ಅರ್ಧ ದಾರಿಗೆ ಬಿದ್ದು ಬಿಡತ್ತೆ. ಬಾರೆ ಹೆಲ್ಪ್ ಮಾಡು. ಈ ಇದೆಂತದಕ್ಕ ಚಕ್ರಕ್ಕೆ ಅಂತ ಹಾಕ್ತಾ ಹೋಗೋಣಂತ.
ಡ್ರೈವರ್ ಹೋಗಿ ಅವನು ಮತ್ತೆ ಈ ಕಡೆನೇ ಅಂತೆ.
ಎಲ್ಲೇ ಗಾಡಿ ಸರಿಯಾಗಿ ಹೋಗ್ತಾ ಇಲ್ಲ, ಹೋಗ್ಲಿ ನಮ್ಮ ಗಾಡಿ ಡಡ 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 ಅಂತ ಹೇಳಿ. ಹೋಯ್ ಬಿತ್ತು.
ಇಂತೂ ಗೊಬ್ಬರ ಗುಂಡಿಗೆ ಅಷ್ಟು ಕೊನೆ ಜಿಂಗನ ತಂದು ಹಾಕಿದ್ವಿ. ಇದು ನೋಡ್ರೆ ಗೋಪುರ ಥರ ಏರ್ತಾ ಇದೆ ನಮ್ಮ ಗೊಬ್ಬರ ಗುಂಡಿ. ಇನ್ನು ಸ್ವಲ್ಪ ದಿನ ನೆಕ್ಸ್ಟ್ ಸಗಣಿ ನೀರು ಹಾಕಿದ ತಕ್ಷಣ ಅದೆಲ್ಲ ಅಪ್ಪಚ್ಚಿಯಾಗಿ ಕೆಳಗಡೆ ಹೋಗುತ್ತೆ. ಇವಾಗ ನೋಡ್ರೆ ನನ್ನ ತಲೆ ಲೆವೆಲಿಗೆ ಬಂದುಬಿಟ್ಟಿದೆ. ಯಾರಾದರೂ ನೋಡಿದ್ರೆ ಇದು ಏನಪ್ಪ ಗೊಬ್ಬರ ಗುಂಡಿ ಇಷ್ಟೆಲ್ಲ ಗೊಬ್ಬರ ಮಾಡಿದ್ದಾರೆ ಅಂತ ಕೇಳ್ಬೋದು. ಆದರೆ ಫುಲ್ ಅಪ್ಪಚ್ಚಿ ಆಗತ್ತೆ ಅದು. ಯಾಕೆಂದರೆ ಇವಾಗ ಹಸಿಗುಂಟಲ್ಲ, ಒಣಗಿದ ಮೇಲೆ ಮತ್ತು ನೀರು ಬಿದ್ದ ಮೇಲೆ ಅಷ್ಟು ಕೂಡ ಅಪ್ಪಚ್ಚಿಯಾಗಿ ಕೆಳಗಡೆ ಹೋಗುತ್ತೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ತೆಗಿತೀವಿ ಬಿಡಿ ಗೊಬ್ಬರನ. ಸೊ ಈಗ ಅಮ್ಮ ಅವಳ ತಾಯಿ ಮನೆಗೆ ಹೋದ್ಲು. ಹಾಗೆ ನಮ್ಮ ಅಪ್ಪ ಎಲ್ಲೋ ಬೆತ್ತ ತರಕ್ಕೆ ಹೋದರು ಅನಿಸುತ್ತೆ. ನಾನು ಮತ್ತು ನಮ್ಮಕ್ಕ ಇಬ್ಬರೇ ಮನೇಲಿದ್ದೀವಿ. ಅಡಿಕೆನ ರಾಶಿ ಮಾಡಬೇಕು. ಬಿಸಿಲು ಹೋಗಿಲ್ಲ ಇನ್ನೂ, ಸುಮಾರು 5 ಗಂಟೆ ಆಗಿದೆ ಅಷ್ಟೇ. ಹಾಗೆ ಇನ್ನೂ ಕೆಲಸ ಇದೆ. ನಾನು ನಮ್ಮಕ್ಕಂಗೆ ಈಗ ಮನೆಯಲ್ಲಿ ಕಿತ್ತಾಟ ಶುರು ಆಗತ್ತೇನೋ ಗೊತ್ತಿಲ್ಲ. ಹಾಗೆ ಅಡಿಕೆ ಎಲ್ಲ ಫುಲ್ ಈ ರೀತಿ ಹಾಕಿಟ್ಟಿದ್ದೀವಿ. ನಾಳೆ ಬೆಳಿಗ್ಗೆ ಬೇಗ ಎದ್ದು ಕೆಲಸನ ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂತಂದರೆ ತೆಗ್ದು ಅಲ್ಲಿ ನಿಂತ್ಕೊಳ್ಳಿಕ್ಕಾಗೋದಿಲ್ಲ, ಬಿಸಿಲು ಬಂದುಬಿಡತ್ತೆ. ಸೊ ಗೊತ್ತಿಲ್ಲ ಎಷ್ಟು ಗಂಟೆಗೆ ಎದ್ದು ಮಾಡ್ತೀವಿ ಅಂತ ಹೇಳಿ. ಈಗ ನೆಕ್ಸ್ಟ್ ಏನು ಅಂತ ಹೇಳಿ ನೋಡಬೇಕು. ನನ್ನ ಸೇವಂತಿಗೆ ಗಿಡ ತುಂಬ ದಿನಗಳ ನಂತರ ನೋಡೋಕ್ಕೆ ಬಂದಿದ್ದೀನಿ. ಸೊ ಇದು ಅರ್ಧಂಬರ್ಧ ಆಗಿದೆ ಅಂತ ಹೇಳಿ ಅವತ್ತು ಅರಳಿತ್ತು. ಸೊ ಈ ಥರ ಹೂವು ಅದು. ಇದು ಜಸ್ಟ್ ಒಂದು 3-4 ದಿನ ಬಿಟ್ಟು ಅರಳಿತ್ತು. ಇದು ತುಂಬ ದಿನ ಆಯಿತು, ಇದು ಬಾಡೋಗ್ತಾ ಬಂದಿದೆ. ಈ ಕಲರಿಗೆ ಬರುತ್ತೆ. ಫಸ್ಟ್ ಈ ಕಲರು, ನೆಕ್ಸ್ಟ್ ಈ ಕಲರು, ಇದನ್ನು ಸೇಮ್ ಅದೇ ರೀತಿ. ಹಾಗೆ ಇಲ್ಲಿ ವೈಟ್ ಕಲರಿಂದು ಕೂಡ ಸೇಮ್, ಈ ಯೆಲ್ಲೋ ಕಲರ್ ಇರುತ್ತಲ್ಲ ಸೇಮ್ ಹಾಗೆ ವೈಟ್ ಕಲರಿಂದು ಕೂಡ ಆಗಿದೆ ಈ ಥರ. ನಾನು ನೀರು ಹಾಕ್ಲಿಕ್ಕೆ ಬಂದರೂ ಕೂಡ ಅಬ್ಸರ್ವ್ ಮಾಡಿರಲಿಲ್ಲ, ಹಾಗೆ ನೀರು ಹಾಕೋದು ಹೋಗೋದು ಮಾಡ್ತಾ ಇದ್ನಾಗಿತ್ತು. ಹೀಗೆ ನನ್ನ ಸೇವಂತಿ ಗಿಡ ಆಗಿದೆ. ಸ್ವಲ್ಪ ಪುಟ್ಟಿ ಕಲರ್ ನೋಡಿ ಎಷ್ಟು ಚೆಂದಾಗಿದೆ. ಇಲ್ಲಿ ನೋಡಿ ಕಾಜಳೆಲ್ಲ ಹಚ್ಕೊಂಡಿದ್ದಾಳೆ ನಮ್ಮ ಪುಟ್ಟಿ. ನೋಡಿ ಪುಟ್ಟಿ ಬಾರೆ ಒಂದು ನಿಮಿಷ. ಇಲ್ಲಿ ನೋಡಿ ನಮ್ಮ ಪುಟ್ಟಿ ಕಾಜಳೆಲ್ಲ ಹಚ್ಕೊಂಡಿದ್ದಾಳೆ ಮಖಕ್ಕೆ. ಬಾರೆ, ಎಲ್ಲೋ ಕದೀಲಿಕ್ಕೆ ಹೋಗಿದ್ಲು ಅಥವಾ ಏನು ಮಾಡಿದ್ಲೋ ಗೊತ್ತಿಲ್ಲ. ಇದೆ ಈ ರೀತಿ ಕಾಜಲ್ ಹಚ್ಕೊಂಡಿದ್ದಾಳೆ. ಬೆಳಿಗ್ಗೆ ಇಲ್ಲೆಲ್ಲ ಫುಲ್ ತಾಕ್ಸ್ಕೊಂಡಿದ್ಲು, ಇವಾಗಲೂ ಇದೆ ಸ್ವಲ್ಪ ಇಲ್ಲಿ. ಇಲ್ಲಿ ನೋಡಿ ಹೀಗೆ ಮಾಡ್ಕೊಂಡಿದ್ದಾಳೆ ಪುಟ್ಟಿ. ಎಷ್ಟು ಅಸಹ್ಯ ಕಾಣಿಸ್ತಿದ್ದಾಳೆ ನೋಡಿ. ಎಷ್ಟು ಚೆಂದ ಇದ್ದಿದ್ದು ಹೆಂಗೆ ಮಾಡ್ಕೊಂಡಿದ್ದೀಯ ನೋಡಿ. ನಿಂದೆ ಅಂತದ ಕೆಲಸ? ಹಾಂ, ಪುಟ್ಟಿ ಜೊತೆ ಮಾತಾಡಿದ್ರೆ ನೀನು ಯಾಕೆ ಬಂದು? ಹಾಂ, ಪಿಂಟು ಯಾಕೆ ಬಂದು? ಹಾಂ, ಪಿಂಟು ಯಾಕೆ ಬಂದು? ಡುಮ್ಮ ಡುಮ್ಮ ನೀನು ಡುಮ್ಮ ಅಲ್ಲಣ್ಣ ಪಿಂಟು. ಹೀಗೆ ಮೋಡ ಆಗಿದೆ ಅಂತಂದರೆ ಈ ರೀತಿ ಇಲ್ಲಿ ಫುಲ್ ಬಿಸಿಲು ಬೇಕಿತ್ತು. ಇವಾಗ ಸೂರ್ಯ ಅಡಗಟ್ಟಿ ಮೋಡ ನಿಂತ್ಕೊಂಡಿದೆ, ಈ ರೀತಿ ಆಗಿಬಿಟ್ಟಿದೆ. ಇಲ್ಲಿ ಫುಲ್ ಬಿಸಿಲು ಬೀಳಬೇಕಿತ್ತು, ಬಿಸಿಲೇ ಇಲ್ಲಿ ಮೋಡ ತುಂಬ್ಕೊಂಡ್ಬಿಟ್ಟಿದೆ.
ನನ್ನ ಸಣ್ಣ ಚಿಕ್ಕದಾಗಿ ಬಿಡ್ತಾ ಇದೆ, ಈ ರೀತಿಯಾಗಿ ಚಿಕ್ಕದು ಬಂದಿದೆ. ಇವಾಗ ಇದನ್ನು ದೊಡ್ಡದಾಗಿ ಯಾವುದೇ ರೀತಿಯ ಹೆಗ್ಗಣ ಇಲಿ ತಿನ್ನದೆ ದೊಡ್ಡದಾಗಿದ್ದರೆ ಸಾಕಾಗಿತ್ತು, ಒಂದು ಇಡುವುದಿಲ್ಲ ಹೆಗ್ಗಣ. ಈ ಕೊಳೆ ಅಡಿಕೆ ಉಂಟಲ್ಲ, ಸಾಧಾರಣ ಒಂದು 15 ದಿನ ಆಯಿತು ಬಿಸಿಲಿಗೆ ಹಾಕಿ ಒಣಗಿಸ್ತಾ ಇದ್ದೀವಿ, ಇನ್ನೂ ಒಣಗಲಿಲ್ಲ ಇದು. ಅಂದರೆ ಬಿಸಿಲು ಎಷ್ಟು ಬೀಳ್ತಾ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು, ದಿನಾ ಇದೇ ಆಯಿತು. ಕಡಿಮೆ ಇಲ್ಲ ಅಂತಂದರೆ ಒಂದು 20 ದಿನ ಆಯಿತು ಅನಿಸುತ್ತೆ. ಇದು ಇನ್ನು 25 ದಿನ ಆಯಿತಾ, ಒಂದು ತಿಂಗಳನ್ನೇ ಆಯಿತಾ ಗೊತ್ತಿಲ್ಲ. ಮತ್ತು ಈ ಅಡಿಕೆ ಎಲ್ಲ ಇನ್ಯಾವಾಗ ಒಣಗೋದೋ ಗೊತ್ತಿಲ್ಲ. ಇನ್ನು ಬಿಸಿಲು ಫುಲ್ ಹೋಗಿದೆ. ಈಗ ರಾಶಿ ಮಾಡಬೇಕು. ಏನಿಲ್ಲ, ಸೈಡ್ ನೆಟ್ ಎತ್ತಿ ಅಲ್ಲೇ ಮುಚ್ಚಿಡೋದು ಅಥವಾ ಒಳಗಡೆ ಮಳೆ ಬೀಳುತ್ತೆ ರಾತ್ರಿ ಅಂತ ಹೇಳಿದ್ರೆ ಒಳಗಡೆ ಇಡೋದ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಏನಾದರೂ ಒಂದು ಮಾಡಬೇಕು. ಅಪ್ಪ ಇನ್ನೂ ಮನೆಗೆ ಬಂದಿಲ್ಲ. ಮನೆಗೆ ಬಂದಮೇಲೆ ಎಂತ ಮಾಡೋದು ಅಂತ ಹೇಳಿ ಅಪ್ಪನ ಹತ್ರ ಕೇಳಿ ಮುಂದೆ ಮುಚ್ಚಿ ಇಡೋದಾ ಅಥವಾ ಇಲ್ಲೇ ರಾಶಿ ಮಾಡೋದಾ ಅಂತ ಹೇಳಿ ನೋಡಬೇಕು. ಹಾಗೆ ಇದು ಇವತ್ತೇ ಬೇಯಿಸಾಕಿರೋದು, ಇದು ಹಾಗೆ ಇಡಬೇಕು ಹೋಗಿತ್ತು, ನೋಡಬೇಕು. ಇದು ಹಾಗೆ ಇಟ್ಟರೆ ಒಂದು ರಾತ್ರಿ ಇಬ್ಬನಿ ಕರೆಕ್ಟಾಗಿ ತಾಗಬೇಕು ಅಥವಾ ಹಾಗೆ ಬಿಡ್ತಾರೆ ಅಂತ. ಮಳೆ ಬಂದರೆ ರಾಶಿ ಮಾಡಬೇಕು, ಇಲ್ಲಾಂತಂದರೆ ಮೇಲ್ಗಡೆಯಿಂದ ನಿನ್ನೆ ಥರನೇ ತಾಡ್ಪಲ್ ಹಾಕಬೇಕಾಗತ್ತೆ. ಇದು ಅಷ್ಟೊಂದು ಬಿಸಿಲು ತಾಗಿಲ್ಲ, ಇಲ್ಲ ಅಂತಂದರೆ ಫುಲ್ಲಾಗಿ ಒಡೆದು ಎರಡು ಈ ಥರ ಫುಲ್ ಒಡೀತಿತ್ತು. ಇದು ನೋಡಿದ್ರೆ ಬಿಸಿಲೇ ತಾಗಿಲ್ಲ ಇದಕ್ಕೆ. ಇದನ್ನೆಲ್ಲ ಒಣಗಿಸಿ ನಾನು ಯಾವಾಗ ತುಂಬ್ತೀವೋ ಗೊತ್ತಿಲ್ಲಪ್ಪ. ಇನ್ನೊಂದು ಇಲ್ಲ ಅಂತಂದ್ರೆ ಒಂದು 15-20 ದಿನ ಒಣಸ್ಲಿಕ್ಕೆ ಹಾಕಬೇಕೇನೋ, ಬರೀ ಇದೇ ಕೆಲಸ. ಎಷ್ಟು ಮಾಡಿದ್ರೂ ಒಣಗೋದಿಲ್ಲ, ಒಣಗೋದಿಲ್ಲ, ಒಣಗೋದಿಲ್ಲ. ಮಳೆ ಬಂತು ಅಂದರೆ ಮುಗೀತು ಅಲ್ಲಿಗೆ ಕತೆ. ಇನ್ನೂ ಕೂಡ 5:30 ಆಗಿದೆ. ಸೂರ್ಯ ಇಷ್ಟು ಬೇಗ ಮುಳುಗ್ತಾ ಇರಲಿಲ್ಲ, ಆದರೆ ಇಲ್ಲಿ ನೋಡಿದರೆ ವಾತಾವರಣ ಹೇಗಿದೆ ಅಂತಂದರೆ ಇಲ್ಲಿ ಸೂರ್ಯ ಎಲ್ಲೋ ನಾನೆಲ್ಲೋ ಮೋಡ ಎಲ್ಲೋ ಆಗಿದೆ. ಸೂರ್ಯನ ಕಿರಣ ಹೊರಗಡೆ ಬೀಳಕ್ಕೆ ಕೊಡ್ತಾನೇ ಇಲ್ಲ ಅಷ್ಟಕ್ಕೆ. ಈ ಕಡೆ ಎಲ್ಲ ಹಿಂಗಷ್ಟೇ ಇಲ್ಲ, ಖಾಲಿ ಮಧ್ಯದಲ್ಲಿ ಸೂರ್ಯ ಇದ್ದಲ್ಲೇ ಆವರಿಸ್ಕೊಂಡು ಬಿಟ್ಟಿದೆ ಫುಲ್ ಮೋಡ. ಈ ಕಡೆ ಎಲ್ಲ ಅಷ್ಟೊಂದು ಮೋಡ ಇಲ್ಲ, ಮಧ್ಯೆ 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 ಗ್ಯಾಪ್ ಇದೆ. ಸೊ ಈ ಕಡೆನೂ ಫುಲ್ ಇದೆ, ಆದರೆ ಸೂರ್ಯನ ಸುತ್ತನೇ ಫುಲ್ ಮೋಡ ಇದೆಯಪ್ಪ. ಪುಟ್ಟಿ, ಸಾಲು, ಪಿಂಟು ಮೂರು ಜನ ಕುತ್ಕೊಂಡಿದ್ದಾರೆ. ಆವಾಗ ಪಿಂಕಿ ಸರಿಯಾಗಿ ನೋಡೋಕೆ ಕೊಡ್ತಾ ಇರಲಿಲ್ಲ. ಇವಾಗ ನೋಡಿ ನಮ್ಮ ಪುಟ್ಟಿ ಮುಸುಡಿ ಹೇಗೆ ಆಗಿದೆ ಅಂತ ಹೇಳಿ. ಪುಟ್ಟಿ, ಓ ಪುಟ್ಟಿ, ಓ ಪುಟ್ಟಿ, ಸಿಟ್ಟು ಬಂದಿದೆ ಪುಟ್ಟಿಗೆ. ಇಲ್ಲಿ ನೋಡೆ ಪುಟ್ಟಿ, ಪುಟ್ಟಿಗೆ ಸಿಟ್ಟು ಬಂದಿದೆ. ಹೆಂಗಾಗಿದ್ದಾಳೆ ಅಂತೇಳಿ ಪುಟ್ಟಿ. ಎಲ್ಲಿ ಕದೀಲಿಕ್ಕೆ ಹೋಗಿಲ್ಲ ಅಥವಾ ಏನಂತಾನೆ ಗೊತ್ತಿಲ್ಲ. ಪುಟ್ಟಿ ಸರ್ಕಸ್ ನೋಡಿ.
ಡುಮ್ಮಿ ಹೋಯ್ತಂದೆ ತಿಂದಿರೋದು ಮೈಗೆ ಹತ್ತಿದ್ರೆ ಹಿಂಗೆ ಅಂತೆ. ನೋಡಿ ನೋಡಿ ಹೀಗೆ ಮಾಡ್ತಾಳೆ ಅಂತ ಹೇಳಿ. ಅದೇ ಅದೇ ಬಿಡ್ತಾನೆ ಇಲ್ಲ ಅಲ್ಲ ಇವಳು. ಎಲ್ಲ ಇವಳ ತಿಂದಿರೋದು ಜಾಸ್ತಿಯಾಗಿ ಮೈಗೆ ಹತ್ತಿದೆ ಅನಿಸುತ್ತೆ. ಪುಟಿ, ಏ ಪುಟಿ, ಎಂತ ಎಂತ ನಿಂದು? ಆ ಬೈತಿ ನನಗೆ ಎಂತಕ್ಕೆ? ಮುಸುಳಿ ನೋಡ್ಕೊ ನಿಂದು ಹೆಂಗಾಗಿದೆ ಅಂತ ಹೇಳಿ, ನಿನ್ನ ಮುಸುಳಿ ನೋಡಿ ಹೆಂಗಾಗಿದೆ ಅಂತ ಹೇಳಿ. ಆ ಡುಮ್ಮಿ ಅಡಿಕೆನೆಲ್ಲ ಫುಲ್ ಹೀಗೆ ರಾಶಿ ಮಾಡಿ ಮುಚ್ಚಿಟ್ಟಾಯಿತು. ಇಲ್ಲಿ ಕೊಳೆ ಅಡಿಕೆ ಮತ್ತು ಕಾಳು ಮೆಣಸೆಲ್ಲ ಒಣಸ್ಲಿಕ್ಕೆ ಹಾಕಿರೋದು ಹೋಗಿ ಇಟ್ಕೊಂಡ್ವಿ ಒಳಗಡೆ. ಅಕಸ್ಮಾತ್ ಮಳೆ ಬಂದರೆ ಅದನ್ನು ಕೂಡ ಒಳಗಡೆ ಹಾಕಬೇಕು ಅಂತ ಹೇಳಿ ಹಾಗೆ ಇದಿಷ್ಟನ್ನು ಮುಚ್ಚಿಟ್ವಿ. ಅದಷ್ಟು ಇವತ್ತು ಬೇಯಿಸಾಕಿದ್ದು ಹಾಗೆ ಬಿಟ್ಟಿದ್ದೀವಿ. ಇದಿಷ್ಟನ್ನು ಹಾಗೆ ಅಲ್ಲಲ್ಲೇ ಮುಚ್ಚಿ ರಾಶಿ ಮಾಡಿ ಇಟ್ಕೊಂಡಿದ್ವಿ. ನಾಳೆ ಬೆಳಿಗ್ಗೆ ಹಾಗೆ ಓಪನ್ ಮಾಡಿ ಹರಡು ಹಾಕಿದ್ರೆ ಮುಗೀತು. ಸುಂದರಿ ಶಿವನು ಬಂದೇ ಬಿಟ್ಟಿ. ಶಿವನು ಹೊರಗಡೆ ಹೋಗಿ ಹೊಟ್ಟೆ ತುಂಬಿಸ್ಕೊಂಡು ಬಂದೇ ಬಿಟ್ಟಿ. ತಡಿ, ಗೇಟ್ ತೆಗ್ದೀತೀನಿ, ತಡಿ ತಡಿ, ಇನ್ನೂ ಗುಡ್ಸಾಗಿಲ್ಲ. ಎಂತ ಮಸ್ತಿ ಮಾಡ್ತೀನಿ ನೀನು? ತಡಿ ತೆಗಿತೀನಿ ಗೇಟು, ಅಷ್ಟು ಅರ್ಜೆಂಟು. ಲಡಿಂಬ ಮತ್ತೆಲ್ಲ ಬಾಕಿ ಅದರೆಲ್ಲ ಎಲ್ಲ ಹೋದ್ರು. ತಡಿ ತೆಗಿತೀನಿ ಗೇಟು, ವೇಟ್ ವೇಟ್. ಅಮ್ಮ ಮಗ್ಳಿಗೆ ತಡಾನೇ ಅಲ್ಲ. ಶಿವನು ಮತ್ತು ಡಿಂಬು ಇಬ್ಬರೇ ಬಂದಿದ್ದಾರೆ. ಬಾಕಿಯವರೆಲ್ಲರೂ ಈ ಬ್ಯಾಂಡದಲ್ಲಿ ಗೇಟ್ ಏನೋ ತೆಗ್ದಿಟ್ರೆ ಅದ್ರೊಳಗೆ ಹೋಗಿ ಕೆಳಗಡೆ ಅಲ್ಲಿ ಏನೋ ಹಣ್ಣು ಆಗ್ತಾ ಇದೆಯಂತೆ ಯಾವುದೋ ಒಂದು ಮರಕ್ಕೆ, ಅಲ್ಲಿ ಓಡೋಗ್ತಾರೆ. ಇವರಿಬ್ಬರು ಕೊಟ್ಟೆ ಹತ್ರ ಬಂದ ತಕ್ಷಣ ಬಂದುಬಿಡ್ತಾರೆ. ಆದರೆ ಅವ್ರು ಬಾಕಿಯವರಿದ್ರು ನೋಡು, ಇಲ್ಲಿ ಗೇಟ್ ಓಪನ್ ಇದ್ರು ಅಂತ ಮುಗೀತು, ಡೈರೆಕ್ಟ್ ಓಡೋಗಿ ಕೆಳಗೆ ಅಲ್ಲೇ ಹೋಗ್ತಾರೆ. ಸಂಜೆ ಆದರೂ ಬರೋದಿಲ್ಲ. ಈಗ ಅವ್ರಿಗೆ ನೋಡ್ಲಿಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಅವರಿಬ್ಬರನ್ನ ಕಟ್ಟಾಕಿ ಈಗ ಇವರಿಬ್ಬರು 4-5 ಜನಕ್ಕೆ 5 ದನಗಳಿಗೆ ತಗೊಂಡು ಬರಬೇಕು. ನಾವು ದನಗಳಿಗೂ ಕೂಡ ಜನರ ಥರನೇ ಟ್ರೀಟ್ ಮಾಡ್ತೀವಿ. ಹಾಗಾಗಿ ಹೇಳ್ತಾ ಇರಬೇಕಿದ್ರೆ ದನಗಳು ಅನ್ನಕ್ಕೆ ಬರೋದಿಲ್ಲ, ಅವರು ಜನಗಳು ಅಂತಲೇ ಹೇಳಬೋ ಬಾಯಿಗೆ ಬಂದುಬಿಡತ್ತೆ. ಈಗ ಅವರನ್ನು ನೋಡ್ಲಿಕ್ಕೆ ಹೋಗಬೇಕು, ಅವ್ರು ಎಲ್ಲಿ ಇದ್ದಾರೆ ಅಂತ ಹೇಳಿ ನೋಡ್ಕೊಂಡು ಹುಡ್ಕೊಂತ ಹೋಗಬೇಕು. ಆಲ್ರೆಡಿ ಸಂಜೆ ಆಗಿದೆ, ಹೋಗಿ ಬೇಗ ಹುಡ್ಕೊಂಡು ಬೇಗ ಬರು ಅಂತ ಹೇಳಿ. ಶೋಮಿ ಬಂದ್ಲು, ಇಲ್ಲೇ ಇದ್ದಾರೆ, ಬರ್ತಾ ಇದ್ದಾರೆ. ಕತ್ಲಾದರೆ ಕಾಣಿಸೋದೂ ಇಲ್ಲ, ಕಪ್ಪಗಿದ್ದಾರೆ ಎಲ್ಲರೂ ಕೂಡ. ಸ್ವಲ್ಪ ಬೆಳಕಿದ್ದಾಗ ಬಂದು ನೋಡಿದ್ರೆ ಸ್ವಲ್ಪ ಕಾಣಿಸ್ಬೋದು. ಕತ್ತಲ್ಲಿ ಸುಮ್ಮನೆ ಹಿಂಗೆ ನಿಂತ್ಕೊಂಡಿದ್ರೆ ಎಲ್ಲೂ ಕಾಣಿಸೋದಿಲ್ಲ. ಮತ್ತು ಮೈ ಮೇಲೇ ಬ್ಯಾಟ್ರಿ ಹೊಡಿಬೇಕು ಅಂದರೆ ಮಾತ್ರ ಕಾಣಿಸೋದು. ಸದ್ಯಕ್ಕೆ ಒಬ್ರೊಬ್ರಿಗೆ ಒಂದೊಂದು ಚಿಕ್ಕದಾಗಿ ಗಂಟೆ ಕಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲಾದರೂ ಮೇಯ್ತಾ ಇದ್ದಾಗ ಗಂಟೆ ಸೌಂಡ್ ಕೇಳಿದ್ರೆ ಕೇಳಬೇಕು, ಇಲ್ಲ ಅಂತಂದರೆ ಇವ್ರು 3 ಜನಂಗೆ ಹುಡುಕೋಕ್ಕೆ ಭಾಳ ಕಷ್ಟ. ಬಂದ್ರಾ? ಹೋಗ್ರಿ ಹೋಗ್ರಿ.
ಚೋಟು ಚೋಟು ಮಗ, ಇಲ್ಲಿ ಯಾಕೆ ಕೂತ್ಕೊಂಡಿದ್ದಿ? ಹಾಂ ಚೋಟು, ಇಲ್ಲಿ ಯಾಕೆ ಕೂತ್ಕೊಂಡಿದ್ದಿ? ದನಗಳ ಕಟ್ಟಕ್ಕೆಲ್ಲ ಬಂದಿದ್ಯಾ ನೀನು? ಅವರೆಲ್ಲರೂ ಬರ್ತಾರಾ ಇಲ್ವಂತ ನೋಡೋಕೆ ಬಂದು ಕೂತ್ಕೊಂತೀನಿ ನೀನು ದಿನ ಅಲ್ವಾ? ಹೌದಾ? ಶಾಣೆ ಇದ್ದಿ ನೀನು. ಹಾಂ, ಎಂತಕ್ಕೆ ಬಂದು ಕೂತ್ಕೊಂಡಿದ್ದೀನಿ ನೀನು ಇಲ್ಲಿ? ದಿನ ಬರ್ತೀಯಲ್ಲ ನೀನು ಇಲ್ಲಿ ಕೊಟ್ಟಿಗೆ ಹತ್ರ. ಹಾಂ ಚೋಟು, ಇಲ್ಲಿ ನೋಡು, ಎಲ್ಲಿ ಹೋಗೋ ನೀನು? ಅಷ್ಟು ಅರ್ಜೆಂಟ್ ಎಂತ ಉಂಟು ನಿಂಗೆ? ಹಾಂ ಚೋಟು, ಪಿಂಕೆ, ಓ ಪಿಂಕೋ, ಹೋಗು ಹೊರಗಡೆ ಹೋಗು. ಪಿಂಕಿ ಹೊರಗಡೆ ಹೋಗು. ಎಂತಾಯ್ತು ನಿನ್ನ ಕಾಲಿಗೆ? ಪಿಂಕಿ ಕಾಲಿಗೆ ಎಂತಾಯಿತು? ಹಾಂ, ಕೂತ್ಕೋ ನೀನು ಹಾಗೆ. ಹಾಂ, ಈಗ ಕೂತ್ಕೊಂಡು ಎಂತ ಮಾಡ್ತೀ ಪಿಂಕಿ ಇಲ್ಲಿ? ಎಂತ ಮಾಡ್ತಿ? ಹಾಂ ತೆಗಿ. ಹಾಂ ಅಂತೆ. ಹೊಲಾಸು ಪಿಂಕಿ, ಹೊಲಾಸು. ಓ ಪಿಂಕಿ, ಪಿಂಕಿ ಹೊಲಾಸು.